ಸ್ನೇಹಿತರೆ, ನೀವೇನಾದ್ರೂ ಹೊಸ ಮನೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇವಾಗ ಸರ್ಕಾರದಿಂದ ಐವತ್ತೆರಡು ಸಾವಿರ ಮನೆಗಳನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಮನೆಗೆ ಸ್ನೇಹಿತರೆ ಏಳುವರೆ ಲಕ್ಷ ರೂಪಾಯಿನ ಸಹಾಯಧನವಾಗಿ ಕೊಡ್ತಾ ಇದ್ದಾರೆ. ಏಳುವರೆ ಲಕ್ಷ ಅಂತಂದ್ರೆ ಸ್ನೇಹಿತರೆ, ಅದರಲ್ಲಿ ಆರೂವರೆ ಲಕ್ಷ ನೀವು ಸರ್ಕಾರದಿಂದ ಕೊಡ್ತಾರೆ, ಒಂದು ಲಕ್ಷನ ನೀವು ಹಾಕ್ಬೇಕಾಗುತ್ತೆ. ಮೂರುವರೆ ಲಕ್ಷ ರೂಪಾಯಿನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಮೂರು ಲಕ್ಷ ರೂಪಾಯಿನ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಲಕ್ಷ ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ಅದಾದ ನಂತರದಲ್ಲಿ ಇದು ಗ್ರಾಮೀಣ ಭಾಗದಲ್ಲಿ ಇರುವಂತ ಜನರಿಗೆ ಮಾತ್ರ ಕೊಡ್ತಾ ಇರುವಂತದ್ದು ಈ ಒಂದು ಏಳುವರೆ ಲಕ್ಷ ಸಹಾಯಧನನ. ಅದೇ ರೀತಿಯಾಗಿ ನೀವು ಈ ಒಂದು ಒಂದು ಯೋಜನೆನ ತಗೋಬೇಕು ಅಂತಂದ್ರೆ ಸ್ನೇಹಿತರೆ, ನೀವು ಈ ಒಂದು ಗ್ರಾಮ ಪಂಚಾಯತಿ ಇದೆಯಲ್ವಾ, ಸೊ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ನೀವು ವಿಚಾರಿಸಬೇಕಾಗುತ್ತೆ. ಅಲ್ಲಿ ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ, ಅದನ್ನು ನೀವು ಕೊಟ್ಟು ಅದಾದ ನಂತರದಲ್ಲಿ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಜೊತೆಗೆ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದಾದ್ರೆ, ಮೊದಲನೇದಾಗಿ ನಿಮ್ಮ ನಿಮ್ಮ ಹತ್ರ ಒಂದು ಪಡಿತರ ಚೀಟಿ ಇರಬೇಕಾಗುತ್ತೆ, ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ಜೊತೆಗೆ ಆದಾಯ ಮತ್ತು ಜಾತಿ ದೃಢೀಕರಣ ಪತ್ರ ಬೇಕಾಗುತ್ತೆ. ಅಂದ್ರೆ ಸ್ನೇಹಿತರೆ, ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಎಲ್ಲಿ ಮನೆ ಮಾಡ್ತಾ ಇದ್ದೀರಾ, ಸೊ ಆ ಒಂದು ಜಾಗದ ವಿವರನೂ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟನ್ನು ತಗೊಂಡೋಗಿ ನೀವು ಗ್ರಾಮ ಪಂಚಾಯತಿಯಲ್ಲಿ ವಿಚಾರಿಸಬೇಕಾಗುತ್ತೆ. ಅದಾದ ನಂತರದಲ್ಲಿ ನೀವು ಈ ಮನೆನ ತಗೊಂಡಬಹುದು ಸ್ನೇಹಿತರೆ. ಏಳುವರೆ ಲಕ್ಷ ರೂಪಾಯಿ ತನಕ ನಿಮ್ಗೆ ಆ ಒಂದು ಸಹಾಯಧನನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಧನ್ಯವಾದ. ಸ್ನೇಹಿತರೆ, ನೀವೇನಾದ್ರೂ ಹೊಸ ಮನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇವಾಗ ಸರ್ಕಾರದಿಂದ ಐವತ್ತೆರಡು ಸಾವಿರ ಮನೆಗಳನ್ನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಮನೆಗೆ ಸ್ನೇಹಿತರೆ ಏಳುವರೆ ಲಕ್ಷ ರೂಪಾಯಿನ ಸಹಾಯಧನವಾಗಿ ಕೊಡ್ತಾ ಇದ್ದಾರೆ. ಏಳುವರೆ ಲಕ್ಷ ಅಂತಂದ್ರೆ ಸ್ನೇಹಿತರೆ, ಅದರಲ್ಲಿ ಆರೂವರೆ ಲಕ್ಷ ನೀವು ಸರ್ಕಾರದಿಂದ ಕೊಡ್ತಾರೆ, ಒಂದು ಲಕ್ಷನ ನೀವು ಹಾಕ್ಬೇಕಾಗುತ್ತೆ. ಮೂರುವರೆ ಲಕ್ಷ ರೂಪಾಯಿನ ಕೇಂದ್ರ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಮೂರು ಲಕ್ಷ ರೂಪಾಯಿನ ರಾಜ್ಯ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಲಕ್ಷ ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ಅದಾದ ನಂತರದಲ್ಲಿ ಇದು ಗ್ರಾಮೀಣ ಭಾಗದಲ್ಲಿ ಇರುವಂತ ಜನರಿಗೆ ಮಾತ್ರ ಕೊಡ್ತಾ ಇರುವಂತದ್ದು ಈ ಒಂದು ಏಳುವರೆ ಲಕ್ಷ ಸಹಾಯಧನನ. ಅದೇ ರೀತಿಯಾಗಿ ನೀವು ಈ ಒಂದು ಒಂದು ಯೋಜನೆನ ತಗೋಬೇಕು ಅಂತಂದ್ರೆ ಸ್ನೇಹಿತರೆ, ನೀವು ಈ ಒಂದು ಗ್ರಾಮ ಪಂಚಾಯತಿ ಇದೆಯಲ್ವಾ, ಸೊ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ನೀವು ವಿಚಾರಿಸಬೇಕಾಗುತ್ತೆ. ಅಲ್ಲಿ ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ, ಅದನ್ನು ನೀವು ಕೊಟ್ಟು ಅದಾದ ನಂತರದಲ್ಲಿ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಜೊತೆಗೆ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದಾದ್ರೆ, ಮೊದಲನೇದಾಗಿ ನಿಮ್ಮ ನಿಮ್ಮ ಹತ್ರ ಒಂದು ಪಡಿತರ ಚೀಟಿ ಇರಬೇಕಾಗುತ್ತೆ, ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ಜೊತೆಗೆ ಆದಾಯ ಮತ್ತು ಜಾತಿ ದೃಢೀಕರಣ ಪತ್ರ ಬೇಕಾಗುತ್ತೆ. ಅಂದ್ರೆ ಸ್ನೇಹಿತರೆ, ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಹತ್ರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಅದೇ ರೀತಿಯಾಗಿ ನೀವು ಎಲ್ಲಿ ಮನೆ ಮಾಡ್ತಾ ಇದ್ದೀರಾ, ಸೊ ಆ ಒಂದು ಜಾಗದ ವಿವರನೂ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟನ್ನು ತಗೊಂಡೋಗಿ ನೀವು ಗ್ರಾಮ ಪಂಚಾಯತಿಯಲ್ಲಿ ವಿಚಾರಿಸಬೇಕಾಗುತ್ತೆ. ಅದಾದ ನಂತರದಲ್ಲಿ ನೀವು ಈ ಮನೆನ ತಗೊಂಡಬಹುದು ಸ್ನೇಹಿತರೆ. ಏಳುವರೆ ಲಕ್ಷ ರೂಪಾಯಿ ತನಕ ನಿಮ್ಗೆ ಆ ಒಂದು ಸಹಾಯಧನನ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಧನ್ಯವಾದ.